ಆತ್ಮೀಯ ಎಲ್ಲ ಸ್ಪರ್ಧಾರ್ಥಿಗಳಿಗೆ @competative1995 YouTube ಚಾನಲ್ಗೆ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತ. ಇವತ್ತಿನ ತರಗತಿಯೊಳಗೆ ಪ್ರಾಕೃತಿಕ ಭೂಗೋಳಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ತರಗತಿ, ಎರಡನೇ ತರಗತಿ ಇದು. ಮೊನ್ನೆ ಒಂದನೇ ತರಗತಿಯನ್ನು ಮಾಡಿದ್ವಿ. ಅದರೊಳಗೆ ಭಾರತದ ಗಾತ್ರ, ಆಮೇಲೆ ಭಾರತದ ಕ್ಕೆ ಸಂಬಂಧಪಟ್ಟಂತಹ ಪ್ರಮುಖ ಅಂಶಗಳನ್ನು ನೋಡ್ಕೊಂಡಿದ್ವಿ. ಇವತ್ತು ನಾವು ಅಕ್ಷಾಂಶಗಳು ಮತ್ತು ರೇಖಾಂಶಗಳು ಅಂತಕ್ಕಂಥ ಅಧ್ಯಾಯವನ್ನು ಇವತ್ತಿನ ತರಗತಿಯಲ್ಲಿ ಚರ್ಚೆ ಮಾಡೋಣ. ಅಕ್ಷಾಂಶಗಳು ಮತ್ತು ರೇಖಾಂಶಗಳು. ಅಕ್ಷಾಂಶಗಳು ಅಂದರೆ ಏನು? ರೇಖಾಂಶಗಳು ಎಂದರೇನು? ಯಾವ ಯಾವ ಅಕ್ಷಾಂಶಗಳು ಎಲ್ಲಿದ್ದಾವೆ? ಯಾವ ಯಾವ ರೇಖಾಂಶಗಳಿದ್ದಾವೆ? ಎಷ್ಟು ಅಕ್ಷಾಂಶ, ಎಷ್ಟು ರೇಖಾಂಶಗಳಿದ್ದಾವೆ? ಆಮೇಲೆ ವೇಳಾ ವಲಯಗಳು, ಸ್ಥಾನಿಕ ವಲಯಗಳು, ಪ್ರಮಾಣ ವೇಳೆಗಳು, ಇವೆಲ್ಲವನ್ನು ನಾವು ಇವತ್ತಿನ ತರಗತಿಯೊಳಗೆ ಅಧ್ಯಾಯವನ್ನು ಮಾಡೋಣ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಆರಂಭ ಮಾಡೋಣ. ಭೂಮಿಯು ಗೋಳಾಕಾರವಾಗಿದೆ. ಭೂಮಿಯು ಯಾವ ಆಕಾರ ಆಗಿದೆ? ಗೋಳಾಕಾರ ಮತ್ತು ಜಿಯಾಯ್ಡ್ ಆಕಾರ ಅಂತಕ್ಕಂಥದ್ದನ್ನು ಒಂದನೇ ತರಗತಿಯೊಳಗೆ ತಿಳಿದುಕೊಂಡಿದ್ದೀವಿ. ಇನ್ನೊಂದು ಅದಕ್ಕೆ ಹೆಸರು ಜಿಯಾಯ್ಡ್ ಆಕಾರ. ಭೂಮಿಯು ಗೋಳಾಕಾರ ಮತ್ತು ಜಿಯಾಯ್ಡ್ ಆಕಾರವಾಗಿದೆ. ಆದ್ದರಿಂದ ಭೂಮಿಯ ಮೇಲಿನ ಸ್ಥಳಗಳನ್ನು, ದಿಕ್ಕುಗಳನ್ನು, ಎರಡೂ ಸ್ಥಳಗಳ ನಡುವಿನ ಅಂತರವನ್ನು ಗುರುತಿಸುವುದು ಏನಾಗೈತಪ್ಪ ಅಂತಂದ್ರೆ ಕಠಿಣವಾಗಿದೆ. ನಮ್ಮ ಭೂಮಿ ಒಂದೇ ಸಮ ಪ್ರಮಾಣದೊಳಗಿಲ್ಲ. ಆ ಸಮ ಪ್ರಮಾಣದೊಳಗೆ ಇಲ್ಲದೇ ಇರುವುದರಿಂದ ಭೂಮಿಯ ಮೇಲೆ ಇರ್ತಕ್ಕಂಥ ಸ್ಥಳಗಳನ್ನು, ದಿಕ್ಕುಗಳನ್ನು ಹಾಗೂ ಎರಡೂ ಸ್ಥಳಗಳ ನಡುವೆ ಅಂತರವನ್ನು ಗುರುತಿಸುವುದು ಏನಾಗೈತಪ್ಪ ಅಂತಂದ್ರೆ ಕಠಿಣವಾಗಿದೆ. ಎರಡೂ ಸ್ಥಳಗಳ ನಡುವೆ ಅಂತ ಬಂದಾಗ ಇಲ್ಲಿ ಈ ರೀತಿಯಾಗಿರ್ತಕ್ಕಂಥ ಭೂಭಾಗವನ್ನು ಮಾಡಿದೊಳಗೆ ಸಮಭಾಜಕ ವೃತ್ತದ ವ್ಯಾಸ, ಧ್ರುವೀಯ ವ್ಯಾಸ ಏನಾಗಿಲ್ಲಪ್ಪ ಅಂತಂದ್ರೆ ಸಮವಾಗಿಲ್ಲ. ಅದು ಏನಾಗಿತ್ತಪ್ಪ ಅಂತಂದ್ರೆ ವ್ಯತ್ಯಾಸಭರಿತವಾಗಿದೆ. ಹಾಗಾಗಿ ಎರಡೂ ಸ್ಥಳಗಳ ನಡುವಿನ ಅಂತರವನ್ನು ಗುರುತಿಸುವುದು ಕಠಿಣ ಅಂತಕ್ಕಂಥದ್ದು. ಭೂಮಿಯ ಮೇಲಿನ ಒಂದು ಸ್ಥಳದ ನಿರ್ದಿಷ್ಟ ಸ್ಥಾನ, ಸನ್ನಿವೇಶ, ಅಂತರ ಮತ್ತು ದಿಕ್ಕುಗಳನ್ನು ಅರಿಯಲು ಕಾಲ್ಪನಿಕ ರೇಖಾಜಾಲ ವ್ಯವಸ್ಥೆಯನ್ನು ನಕ್ಷೆ ಅಥವಾ ಗೋಳದ ಹೂವಾ ರೇಖೆಗಳನ್ನು ಎಳೆಯಲಾಗಿದೆ. ಈಗ ನಮ್ಮ ಭೂಮಿ ಇದೆ. ಆ ಭೂಮಿಯ ಮೇಲಿನ ಒಂದು ಸ್ಥಳದ ನಿರ್ದಿಷ್ಟ ಸ್ಥಾನ ಏನು, ಸನ್ನಿವೇಶ ಏನು, ಅಂತರ ಮತ್ತು ದಿಕ್ಕುಗಳನ್ನು ಅರಿಯಲು ಕಾಲ್ಪನಿಕ ರೇಖಾಜಾಲ ವ್ಯವಸ್ಥೆಯನ್ನು ನಕ್ಷೆ ಅಥವಾ ಗೋಳದ ಮೂಲಕ ತಿಳಿದುಕೊಂತೀವಿ. ಅದನ್ನು ರೇಖೆಗಳನ್ನು ಎಳೆದಿದ್ದಾರೆ, ಅವುಗಳ ಮೂಲಕ ತಿಳಿದುಕೊಂತೀವಿ ಅಂತಕ್ಕಂಥದ್ದು. ಈ ಹೂವಾ ರೇಖೆಗಳನ್ನು ಪೂರ್ವ ಪಶ್ಚಿಮವಾಗಿ ಮತ್ತು ಉತ್ತರ ದಕ್ಷಿಣವಾಗಿ ಎಳೆಯಲಾಗಿದ್ದು, ಇವುಗಳನ್ನು ಅಕ್ಷಾಂಶಗಳು ಮತ್ತು ರೇಖಾಂಶಗಳು ಅಂತ ಕರೀತಾರೆ. ಇವುಗಳನ್ನು ಅಕ್ಷಾಂಶಗಳು ಮತ್ತು ರೇಖಾಂಶಗಳು ಅಂತ ಕರೀತಾರೆ. ಭೌಗೋಳಿಕ ನಿರ್ದೇಶಾಂಕಗಳು ಅಥವಾ ಭೌಗೋಳಿಕ ಜಾಲ ವ್ಯವಸ್ಥೆ ಎಂದು ಕೂಡ ಇವಕ್ಕೆ ಏನು ಮಾಡ್ತಾರಪ್ಪ ಅಂದ್ರೆ ಕರೀತಾರೆ.
ಈ ಭೂಮಿಯ ಮೇಲಿನ ಇರ್ತಕ್ಕಂಥ ಸ್ಥಳದ ನಿರ್ದಿಷ್ಟ ಸ್ಥಾನ, ಸನ್ನಿವೇಶ, ಅಂತರ ಮತ್ತು ದಿಕ್ಕುಗಳನ್ನು ಅರಿಯೋದಕ್ಕೋಸ್ಕರ ಕಾಲ್ಪನಿಕ ರೇಖಾಜಾಲ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. ಆ ಕಾಲ್ಪನಿಕ ರೇಖಾಜಾಲ ವ್ಯವಸ್ಥೆಯನ್ನು ಪೂರ್ವ ಪಶ್ಚಿಮವಾಗಿ ಮತ್ತು ಉತ್ತರ ದಕ್ಷಿಣವಾಗಿ ಎಳೆಯಲಾಗಿದೆ. ಇವುಗಳನ್ನು ಅಕ್ಷಾಂಶ ಮತ್ತು ರೇಖಾಂಶ ಅಂತ ಕರಿತೀವಿ. ಭೌಗೋಳಿಕ ನಿರ್ದೇಶಾಂಕಗಳು ಅಥವಾ ಭೌಗೋಳಿಕ ಜಾಲ ವ್ಯವಸ್ಥೆ ಅಂತ ಕರಿತೀವಿ. ಇನ್ನು ನಾವು ಅಕ್ಷಾಂಶಗಳು ಅಂತಕ್ಕಂಥದ್ರ ಬಗ್ಗೆ ಅಧ್ಯಯನವನ್ನು ಮಾಡೋಣ. ಅಕ್ಷಾಂಶಗಳು ಅಂತಕ್ಕಂಥದ್ರ ಬಗ್ಗೆ ಅಧ್ಯಯನವನ್ನು ಮಾಡೋಣ. ಇಲ್ಲಿದೆ ಮ್ಯಾಪ್ ನೋಡೋದಂಥ ಗೋಳವನ್ನು ನೋಡೋದಾದರೆ ಸ್ವಲ್ಪ ಝೂಮ್ ಕಡಿಮೆ ಮಾಡೋಣ, ಅಂದರೆ ಕರೆಕ್ಟ್ ಕಾಣುತ್ತೆ ನಮಗಿಲ್ಲಿ. ಇದು ಈ ಕಡೆ ಇರ್ತಕ್ಕಂಥದ್ದು ಪೂರ್ವ ಭಾಗ, ಇದು ಬರ್ತಕ್ಕಂಥದ್ದು ಪಶ್ಚಿಮ ಭಾಗ. ಈ ರೀತಿ ಏನಾಗಿದ್ದಾವಲ್ಲ ಇವೆಲ್ಲವೂ ಏನಾಗಿದ್ದಾವಪ್ಪ ಅಂತಂದ್ರೆ ಅಕ್ಷಾಂಶಗಳು ಅಂತಕ್ಕಂಥದ್ದು. ಇವೆಲ್ಲವುಗಳು ಏನಾಗುತ್ತೆ ಅಂದ್ರೆ ಅಕ್ಷಾಂಶಗಳು. ಪ ಪು ಅ ಅಂತಕ್ಕಂಥದ್ದು ನೆನಪಿಟ್ಕೋಬೇಕು ನಾವು. ಪಪು ಆ ಅಂತ, ಪಪುವಾ ಅಂತ ನೆನಪಿಟ್ಕೊಂಡ್ಬಿಟ್ರೆ ಅಕ್ಷಾಂಶ ಅಂದ್ರೆ ಪಶ್ಚಿಮಾಭಿಮುಖ ಮತ್ತು ಪೂರ್ವಾಭಿಮುಖವಾಗಿ ಎಳೆದಿರುವಂತಹ ಕಾಲ್ಪನಿಕ ರೇಖೆಗಳನ್ನು ಅಕ್ಷಾಂಶಗಳು ಅಂತ ಕರಿತೀವಿ. ಉತ್ತರ ಮತ್ತು ದಕ್ಷಿಣ ಅಂತಕ್ಕಂಥದ್ದು ಉದರ ಅಂತಕ್ಕಂಥದ್ದನ್ನು ನೆನಪಿಟ್ಕೋಬೇಕು. ಉದರ ಉತ್ತರಾಭಿಮುಖವಾಗಿ ಮತ್ತು ದಕ್ಷಿಣಾಭಿಮುಖವಾಗಿ ಎಳೆದಿರ್ತಕ್ಕಂತಹ ಕಾಲ್ಪನಿಕ ರೇಖೆಗಳನ್ನು ರೇಖಾಂಶಗಳು ಅಂತ ಕರಿತೀವಿ. ಅಕ್ಷಾಂಶಗಳು ಮತ್ತು ರೇಖಾಂಶಗಳು ಅಂದರೆ ಏನೂ ಇಲ್ಲ, ಪಶ್ಚಿಮಾಭಿಮುಖವಾಗಿ ಮತ್ತು ಪಶ್ಚಿಮಾಭಿಮುಖವಾಗಿ ಅಥವಾ ಪೂರ್ವಾಭಿಮುಖವಾಗಿ ಎಳೆದಿರ್ತಕ್ಕಂತಹ ಕಾಲ್ಪನಿಕ ರೇಖೆಗಳನ್ನು ಅಕ್ಷಾಂಶಗಳಂತ ಕರೆದ್ರೆ, ಉತ್ತರಾಭಿಮುಖವಾಗಿ ಮತ್ತು ದಕ್ಷಿಣಾಭಿಮುಖವಾಗಿ ಎಳೆದಿರ್ತಕ್ಕಂತಹ ಕಾಲ್ಪನಿಕ ರೇಖೆಗಳನ್ನು ಏನಂತ ಕರಿತೀವಪ್ಪ ಅಂತಂದ್ರೆ ರೇಖಾಂಶಗಳು. ರೇಖಾಂಶ ಅಕ್ಷಾಂಶ ನಿಮಗೆ ಭಾಳ ಕನ್ಫ್ಯೂಸ್ ಆಗ್ತಿತ್ತು ಅಂತಂದ್ರೆ ಪಪ್ಪು ಅ ಅಂತಕ್ಕಂಥದ್ದು ನೆನಪಿಟ್ಕೋಬೇಕು, ಉದರ ಅಂತಕ್ಕಂಥದ್ದು ನೆನಪಿಟ್ಕೋಬೇಕು. ಅಂದ್ರೆ ಉತ್ತರ ದಕ್ಷಿಣ ಅಂತ ಬಂದಾಗ ಇಲ್ಲಿ ರೇಖಾಂಶ ಅಂತಕ್ಕಂಥದ್ದನ್ನು ನೆನಪಿಟ್ಕೋಬೇಕು, ಪಶ್ಚಿಮ ಪೂರ್ವ ಅಂತ ಬಂದಾಗ ಅಕ್ಷಾಂಶ ಅಂತಕ್ಕಂಥದ್ದನ್ನು ನೆನಪಿಟ್ಕೋಬೇಕು. ನೋಡಿ, ಭೂ ಅಕ್ಷವನ್ನು ಆಧಾರವಾಗಿಟ್ಟುಕೊಂಡು ಗೋಳದ ಮೇಲೆ ಅಕ್ಷಾಂಶಗಳನ್ನು ಎಳೆಯಲಾಗಿದೆ. ಇದು ಭೂಮಿ, ಇದನ್ನು ಆಧಾರವಾಗಿಟ್ಟುಕೊಂಡು ಇದೊಂದು ಗೋಳ ಅಂತಕ್ಕಂಥದ್ದು, ಇದರ ಮೇಲೆ ಅಕ್ಷಾಂಶವನ್ನು ಎಳೆಯಲಾಗಿದೆ. ಉತ್ತರ ಮತ್ತು ಧ್ರುವಗಳ ಮಧ್ಯದಲ್ಲಿ ಭೂಕಕ್ಷೆ ಲಂಬವಾಗಿ ಸಮಭಾಜಕ ವೃತ್ತವನ್ನು ರಚಿಸಲಾಗಿದೆ. ಇದು ಸಮಭಾಜಕ ವೃತ್ತ. ಈ ಸಮಭಾಜಕ ವೃತ್ತಕ್ಕೆ ಸಮನಾಗಿರುವಂತೆ ಗೋಳದ ಮೇಲೆ ಪೂರ್ವ ಪಶ್ಚಿಮವಾಗಿ, ಇದು ಯಾವುದಿದು, ಇಲ್ಲಿಂದ ಇದೇನು, ಇದು ಪಶ್ಚಿಮ, ಇದು ಪೂರ್ವ ಅಲ್ಲ, ಈ ರೀತಿಯಾಗಿರ್ತಕ್ಕಂಥವು, ಈ ರೀತಿಯಾಗಿರ್ತಾವೆ. ಏನಿರ್ತಾವೆ, ಈ ರೀತಿಯಾಗಿರ್ತಿದ್ದಾವೆ. ಇವಕ್ಕೆ ನಾವೇನಂತ ಕರಿತೀವಪ್ಪ ಅಂತಂದ್ರೆ ಅಕ್ಷಾಂಶಗಳು ಅಂತ ಕರಿತೀವಿ. ಸಮಭಾಜಕ ವೃತ್ತಕ್ಕೆ ಸಮನಾಗಿರುವಂತೆ ಗೋಳದ ಮೇಲೆ ಪೂರ್ವ ಪಶ್ಚಿಮವಾಗಿ ಎಳೆದಿರ್ತಕ್ಕಂತಹ ಕಾಲ್ಪನಿಕ ರೇಖೆಗಳನ್ನು ಏನಂತ ಕರಿತೀವಪ್ಪ ಅಂದ್ರೆ ಅಕ್ಷಾಂಶ ಅಂತ ಕರಿತೀವಿ. ಸಮಭಾಜಕ ವೃತ್ತವು 0 ಡಿಗ್ರಿ. ಇದು ಎಷ್ಟು ಡಿಗ್ರಿಯಪ್ಪ ಅಂತಂದ್ರೆ ಇದು 0 ಡಿಗ್ರಿ ಆಗಿರ್ತೈತಿ. ಇದು ಎಷ್ಟು ಡಿಗ್ರಿ ಆಗಿರ್ತೈತಿ ಇಲ್ಲಿ? 0 ಡಿಗ್ರಿ ಸಮಭಾಜಕ ವೃತ್ತದ್ದು 0 ಡಿಗ್ರಿ ಅಂತಕ್ಕಂಥದ್ದು.
ಸಮಭಾಜಕ ವೃತ್ತವು 0 ಡಿಗ್ರಿ ಮಹಾವೃತ್ತವಾಗಿದ್ದು ಅಲ್ಲಿಂದ ಉತ್ತರ ಹಾಗೂ ದಕ್ಷಿಣಕ್ಕಿರುವ ಅಕ್ಷಾಂಶಿಕ ವರ್ತುಗಳ ಚಿಕ್ಕದಾಗಿರುತ್ತದೆ. ಅಂದರೆ 90 ಡಿಗ್ರಿ, ಇದು 90 ಡಿಗ್ರಿ ಉತ್ತರ ಹಾಗೂ 90 ಡಿಗ್ರಿ ಅಕ್ಷಾಂಶಗಳು ಅಕ್ಷಾಂಶ ಬಿಂದುಗಳಾಗಿರ್ತವೆ. 90 90 ಅಕ್ಷಾಂಶ ಬಿಂದುಗಳಾಗಿರ್ತವೆ. 90 90 ಅಂದ್ರೆ ಒಟ್ಟು 180 ಅಂತಕ್ಕಂಥದ್ದು. ಒಟ್ಟು ಎಷ್ಟಪ್ಪ ಅಂದ್ರೆ 180 ಅಂತಕ್ಕಂಥದ್ದು ಅಕ್ಷಾಂಶಗಳು ಅಂತಕ್ಕಂಥದ್ದು. ಇನ್ನು ಒಂದು ಅಕ್ಷಾಂಶದಿಂದ ಸಮಭಾಜಕ ವೃತ್ತದಿಂದ ಉತ್ತರ ಗೋಳಾರ್ಧದಲ್ಲಿ 90, ದಕ್ಷಿಣ ಗೋಳಾರ್ಧದಲ್ಲಿ 90, 900 900 ಅಲ್ಲ, 90 ಡಿಗ್ರಿ 90 90, ಅದು 90 90 ಅಂತಕ್ಕಂಥದ್ದು, 90 90. ಇನ್ನು ಒಂದು ಅಕ್ಷಾಂಶದಿಂದ ಮತ್ತೊಂದು ಅಕ್ಷಾಂಶಕ್ಕಿರುವ ಭೂಮಿಯ ಮೇಲಿನ ಅಂತರ ಅಂತಂದ್ರೆ 11.4, 11.4 ಕಿಲೋಮೀಟರ್ಗಳಷ್ಟು ವ್ಯತ್ಯಾಸ ಆಗಿದೆ. ಇದು ಕ್ವಶನ್ ಆಗುತ್ತೆ, ಇದು ಕ್ವಶನ್ ಆಗಿರ್ತಕ್ಕಂಥದ್ದು ಜಾಸ್ತಿ ಆಗಿದೆ. ಒಂದು ಅಕ್ಷಾಂಶದಿಂದ ಮತ್ತೊಂದು ಅಕ್ಷಾಂಶಕ್ಕಿರುವ ಭೂಮಿಯ ಮೇಲಿನ ಅಂತರ ಅಂತ ಬಂದಾಗ 11.4 ಕಿಲೋಮೀಟರ್ಗಳಾಗಿದೆ ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟು ಇಲ್ಲಿದೆ ನೋಡಿ, ಇವಕ್ಕೆ ಯಾವ್ಯಾವ ಅಂತ ಕರಿತೀವಿ ನಾವು ಅಂತದ್ದು ಬಂದಾಗ 0 ಡಿಗ್ರಿ ಸಮಭಾಜಕ ವೃತ್ತ, 23.5 ಕರ್ಕಾಟಕ ಸಂಕ್ರಾಂತಿ ವೃತ್ತ, 90 ಡಿಗ್ರಿ ಉತ್ತರ ಧ್ರುವ, 23.5 ಮಕರ ಸಂಕ್ರಾಂತಿ ವೃತ್ತ, 90 ಡಿಗ್ರಿ ದಕ್ಷಿಣ ಧ್ರುವ ವೃತ್ತ. ಇಲ್ಲಿ ಎಲ್ಲ ವಸ್ತುಗಳನ್ನು ಕೊಟ್ಟಿದ್ದಾನೆ. ಇವನ್ನ GPT ಒಳಗೆ ಪ್ರಮುಖ ಅಕ್ಷಾಂಶಗಳನ್ನು ಪಟ್ಟಿ ಮಾಡಿರಿ ಅಂತೇಳಿ 2017ರೊಳಗೆ ರೈಟಿಂಗ್ ಕ್ವಶನ್ದೊಳಗೆ ಕೇಳಿದ್ದ. 0 ಡಿಗ್ರಿ ಸಮಭಾಜಕ ವೃತ್ತ ಅಥವಾ ಮಹಾವೃತ್ತ, 23.5 ಉತ್ತರ ಅಕ್ಷಾಂಶ ಕರ್ಕಾಟಕ ಸಂಕ್ರಾಂತಿ ವೃತ್ತ, 23.5 ದಕ್ಷಿಣ ಅಕ್ಷಾಂಶ ಮಕರ ಸಂಕ್ರಾಂತಿ ವೃತ್ತ, 66.5 ಡಿಗ್ರಿ ಉತ್ತರ ಅಕ್ಷಾಂಶ ಉತ್ತರ ಧ್ರುವ ಅಥವಾ ಅದಕ್ಕೆ ಇನ್ನೊಂದು ಹೆಸರು ಏನಂತ ಕರೀತಾರಪ್ಪ ಅಂತಂದ್ರೆ ಆರ್ಕ್ಟಿಕ್ ವೃತ್ತ ಅಂತ ಕರೀತಾರೆ. 66.5 ದಕ್ಷಿಣ ಅಕ್ಷಾಂಶ ದಕ್ಷಿಣ ಧ್ರುವ ಅಥವಾ ಅಂಟಾರ್ಟಿಕ್ ವೃತ್ತ ಅಂತ ಕರೀತಾರೆ. ಇನ್ನು 90 ಡಿಗ್ರಿ ಉತ್ತರ ಅಕ್ಷಾಂಶ ಉತ್ತರ ಧ್ರುವ, 90 ಡಿಗ್ರಿ ದಕ್ಷಿಣ ಅಕ್ಷಾಂಶ ದಕ್ಷಿಣ ಧ್ರುವ. ಒಟ್ಟು ಎಷ್ಟು ಅಕ್ಷಾಂಶಗಳು ಅಂತ ಬಂದಾಗ 1 2 1 2 3 4 5 6 7, ಒಟ್ಟು ಟೋಟಲ್ 7 ಅಕ್ಷಾಂಶಗಳು ಅಂತಕ್ಕಂಥದ್ದನ್ನು ನಾವಿಲ್ಲಿ ನೆನ್ಪಿಟ್ಕೋಬೇಕು. ಮೊದಲನೇದಾಗಿ ಅದರೊಳಗೆ 0 ಡಿಗ್ರಿ ಸಮಭಾಜಕ ವೃತ್ತ ಅಥವಾ ಮಹಾವೃತ್ತ, 23.5 ಉತ್ತರ ಅಕ್ಷಾಂಶ ಅಂತ ಬಂದ್ರೆ ಕರ್ಕಾಟಕ, 23.5 ದಕ್ಷಿಣ ಅಂತ ಬಂದ್ರೆ ಮಕರ, 66.5 ಉತ್ತರ ಅಕ್ಷಾಂಶ ಅಂತ ಬಂದ್ರೆ ಆರ್ಕ್ಟಿಕ್ ವೃತ್ತ, 66.5 ದಕ್ಷಿಣ ಅಂತ ಬಂದ್ರೆ ಅಂಟಾರ್ಟಿಕ್, ಆಮೇಲೆ ಅವು 90 ಡಿಗ್ರಿ ಉತ್ತರ ಧ್ರುವ, 90 ಡಿಗ್ರಿ ದಕ್ಷಿಣ ಧ್ರುವ ಅಂತಕ್ಕಂಥ, ದಕ್ಷಿಣ ಅಕ್ಷಾಂಶ ಅಂತ ಬಂದ್ರೆ ದಕ್ಷಿಣ ಧ್ರುವ ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದ್ರೆ ರೇಖಾಂಶಗಳು ಅಂತಕ್ಕಂಥದ್ದು. ಆಗಲೇ ನಾವು ಸಮಭಾಜಕ ವೃತ್ತದಿಂದ ಪೂರ್ವ ಪಶ್ಚಿಮ ಅಂತಂದ್ರೆ ಈ ರೀತಿಯಾಗಿ ನೋಡಿದ್ವಿ, ಇವು ಅಕ್ಷಾಂಶಗಳದು. ಇನ್ನು ಇವುಗಳನ್ನು ಹೆಂಗೆ ಎಳೆದಿರ್ತಾರಪ್ಪ ಅಂತಂದ್ರೆ ಈ ರೀತಿಯಾಗಿರ್ತೈತಿ. ಇದೊಂದು ಗೋಳ ಅಂತ ತಿಳ್ಕೊಳ್ಳೋಣ. ಇದನ್ನು ಉತ್ತರ ದಕ್ಷಿಣವಾಗಿ ಈ ರೀತಿಯಾಗಿ ಎಳೆದಿರ್ತಾರೆ. ಉತ್ತರ ದಕ್ಷಿಣಕ್ಕಾಗಿ ಆಮೇಲೆ ಹಿಂಗೆ ಬರ್ತಾ ಇರುತ್ತೆ. ಇದು ಏನಾಗೈತಪ್ಪ ಅಂತಂದ್ರೆ ಉತ್ತರ ದಕ್ಷಿಣವಾಗಿ ಎಳೆದಿರ್ತಕ್ಕಂತಹ ಕಾಲ್ಪನಿಕ ರೇಖೆಗಳನ್ನು ನಾವೇನಂತ ಕರಿತೀವಪ್ಪ ಅಂತಂದ್ರೆ ರೇಖಾಂಶಗಳು ಅಂತ ಕರಿತೀವಿ. ಇಲ್ಲಿ ಇದಕ್ಕೆ ಏನಾಗಿದೆ ಎಕ್ಸ್ಪ್ಲನೇಷನ್ ಅಂತಕ್ಕಂಥದ್ದನ್ನು ನೋಡಿಕೊಂಡಾಗ, ಸಮಭಾಜಕ ವೃತ್ತವನ್ನು ಸಮಾನಾಂತರವಾಗಿ ಛೇದಿಸಿ, ಸಮಭಾಜಕ ವೃತ್ತವನ್ನು ಸಮಾನಾಂತರವಾಗಿ ಛೇದಿಸ್ತೈತಿ. ಸಮಭಾಜಕ ಒಂದೊಂದೇ ಪಾಯಿಂಟನ್ನು ನೋಡ್ಕೊಂತ ಹೋಗೋಣ. ಸಮಭಾಜಕ ವೃತ್ತವನ್ನು ಸಮಾನಾಂತರವಾಗಿ ಛೇದಿಸಿ ಉತ್ತರ ಮತ್ತು ದಕ್ಷಿಣ ಧ್ರುವಗಳನ್ನು ಸಂಧಿಸುವ ರೇಖೆಗಳನ್ನು ರೇಖಾಂಶಗಳು ಅಂತ ಕರಿತೀವಿ. ಇಲ್ಲಿ ರೇಖಾಂಶಗಳು ಅಂತ ಬಂದಾಗ ಇದು ಸಮಭಾಜಕ ವೃತ್ತ ಇದೆ. ಈ ಸಮಭಾಜಕ ವೃತ್ತವನ್ನು ಏನು ಮಾಡ್ತಾ ಇದ್ದಾವಪ್ಪ ಅಂತಂದ್ರೆ ಸಮಾನಾಂತರವಾಗಿ ಛೇದಿಸ್ತಾವೆ. ಆ ಸಮಾನಾಂತರವಾಗಿ ಛೇದಿಸಿ ಉತ್ತರ ಧ್ರುವ ಮತ್ತು ದಕ್ಷಿಣ ಧ್ರುವವನ್ನು ಸಂಧಿಸುವಂತಹ ರೇಖೆಗಳನ್ನು, ಉತ್ತರ ಧ್ರುವ ಕೂಡ್ಕೊಂತಾವು, ದಕ್ಷಿಣ ಧ್ರುವದೊಳಗಡೆಯೂ ಕೂಡ್ಕೊಂತಾವು. ಅಂತಹ ರೇಖೆಗಳನ್ನು ನಾವೇನಂತ ಕರಿತೀವಪ್ಪ ಅಂತಂದ್ರೆ ರೇಖಾಂಶಗಳು ಅಂತ ಕರಿತಾ ಇದ್ದೀವಿ. ರೇಖಾಂಶಗಳು ಪ್ರಧಾನ ರೇಖಾಂಶಕ್ಕೆ ಗ್ರೀನ್ವಿಚ್ ರೇಖಾಂಶ ಪೂರ್ವ ಮತ್ತು ಪಶ್ಚಿಮಕ್ಕೆ ಒಂದೇ ಕೋನೀಯ ಅಂತರದಲ್ಲಿರುವ ಪ್ರದೇಶಗಳನ್ನು ಸಂಧಿಸುವ ಹಾಗೂ ಸಮಭಾಜಕ ವೃತ್ತದ ಮೇಲೆ ಡಿಗ್ರಿಗಳಲ್ಲಿ ಅಳೆಯುವ ಕಾಲ್ಪನಿಕ ರೇಖೆಗಳಾಗಿವೆ. ಇನ್ನು ಗೋಳದ ಮೇಲೆ ರೇಖಾಂಶಗಳು ಅರ್ಧ ವೃತ್ತಗಳ ಶ್ರೇಣಿಗಳಂತೆ ಕಂಡುಬರ್ತವೆ. ಅವೆಲ್ಲವೂ ಯಾವ ರೀತಿಯಾಗಿದ್ದವು ಅಂತಂದ್ರೆ ವೃತ್ತಾಕಾರ, ಪೂರ್ಣ ವೃತ್ತಾಕಾರದೊಳಗಿರಲಿಲ್ಲ, ಅರ್ಧ ವೃತ್ತಾಕಾರದೊಳಗಡೆ ಕಂಡು ಬರ್ತಾ ಇರ್ತವೆ. ಇನ್ನು ರೇಖಾಂಶಗಳನ್ನು ಗೋಳದ ಮೇಲೆ ರೇಖಾಂಶಗಳು ಅರ್ಧ ವೃತ್ತಗಳ ಶ್ರೇಣಿಗಳಂತೆ ಕಂಡುಬರುತ್ತವೆ. ಇವು ಉತ್ತರ ಮತ್ತು ದಕ್ಷಿಣ ಧ್ರುವಗಳಿಂದ ಸಮಭಾಜಕ ವೃತ್ತದ ಮೂಲಕ, 0 ಡಿಗ್ರಿ ಸಮಭಾಜಕ ವೃತ್ತದ ಮೂಲಕ ಹಾದು ಹೋಗುತ್ತವೆ. ಎಲ್ಲ ರೇಖಾಂಶಗಳ ಉದ್ದ ಒಂದೇ ಆಗಿದೆ. ಇಲ್ಲಿ ಎಲ್ಲ ರೇಖಾಂಶಗಳ ಉದ್ದ ಒಂದೇ ಆಗಿದೆ. ರೇಖಾಂಶಗಳನ್ನು ಮಧ್ಯಾಹ್ನ ಅಥವಾ ಮೆರಿಡಿಯನ್, ಮಧ್ಯಾಹ್ನ ಅಥವಾ ಮೆರಿಡಿಯನ್ ರೇಖೆಗಳನ್ನು ಅಂತ ಕರಿತೀವಿ. ಇದರೊಳಗೆ ಮೆರಿ, ಮಧ್ಯ, ಡಿಯನ್, ದಿನ. ಮೆರಿ ಅಂದರೆ ಏನಪ್ಪ ಅಂತಂದ್ರೆ ಮಧ್ಯ, ಡಿಯನ್ ಅಂತಂದ್ರೆ ದಿನ, ಅಂದ್ರೆ ಮಧ್ಯದ ದಿನ ಅಥವಾ ಮಧ್ಯಾಹ್ನ ಅಂತಕ್ಕಂಥದ್ದು. ಏಕೆಂದರೆ ಒಂದು ರೇಖಾಂಶದುದ್ದಕ್ಕೂ ಎಲ್ಲ ಸ್ಥಳಗಳನ್ನು ಒಂದೇ ಸಮಯದಲ್ಲಿ ಮಧ್ಯಾಹ್ನವಾಗಿರ್ತೈತಿ. ಒಂದು ರೇಖಾಂಶದೊಳಗೆ ಎಲ್ಲ ಸ್ಥಳದೊಳಗೂ ಒಂದೇ ಸಮಯದೊಳಗೆ ಮಧ್ಯಾಹ್ನ ಏನಾಗಿರ್ತೈತಪ್ಪ ಅಂತಂದ್ರೆ ಒಂದೇ ಸಮಯದೊಳಗೆ ಆಗಿರ್ತೈತಿ ಅಂತಕ್ಕಂಥದ್ದು. ಅದಕ್ಕೆ ಏನಂತ ಕರೀತಾರಪ್ಪ ಅಂತಂದ್ರೆ ಮೆರಿಡಿಯನ್ ಅಂತ ಕರೀತಾ ಇದ್ದಾರೆ. ಇಂಗ್ಲೆಂಡಿನ ಗ್ರೀನ್ವಿಚ್ ಮೇಲೆ ಹಾದು ಹೋಗುವ ಪ್ರಮುಖ ಪ್ರಧಾನ ರೇಖಾಂಶವನ್ನು ಪ್ರಧಾನ ರೇಖಾಂಶ ಅಂತ ಕರೀತಾರೆ. ಪ್ರಧಾನ ರೇಖಾಂಶ ಎಂದು ಆಯ್ಕೆ ಮಾಡಲಾಗಿದೆ. ಇದನ್ನು 0 ಡಿಗ್ರಿ ಅಂತಲೂ ಕೂಡ ಏನು ಮಾಡ್ತಾರಪ್ಪ ಅಂತಂದ್ರೆ ಕರೆಯಲಾಗಿದೆ. ಇನ್ನು ಗ್ರೀನ್ವಿಚ್ ರೇಖಾಂಶದ ಪೂರ್ವಕ್ಕೆ 180 ಹಾಗೂ ಪಶ್ಚಿಮಕ್ಕೆ 180 ರೇಖಾಂಶಗಳಿವೆ. ಆದ್ದರಿಂದ ಒಟ್ಟು 360 ರೇಖಾಂಶಗಳಿವೆ. ಒಟ್ಟು 360 ರೇಖಾಂಶಗಳಿದ್ದಾವೆ. ಪ್ರಧಾನ ರೇಖಾಂಶದಿಂದ 180 ಪೂರ್ವ ರೇಖಾಂಶದವರೆಗೆ ವಲಯವನ್ನು ಪೂರ್ವಾರ್ಧ ಗೋಳ ಅಂತ ಕರಿತೀವಿ.
ಪ್ರಧಾನ ರೇಖಾಂಶದಿಂದ 180 ಪೂರ್ವ ರೇಖಾಂಶದವರೆಗಿನ ವಲಯವನ್ನು ನಾವು ಏನಂತ ಕರಿತೀವಿ? ಪೂರ್ವಾರ್ಧ ಗೋಳ ಅಂತ ಕರಿತೀವಿ. ಅದರ ವಿರುದ್ಧ ಭಾಗವನ್ನು ಪಶ್ಚಿಮಾರ್ಧ ಗೋಳ ಅಂತ ಕರಿತಾ ಇದ್ದೀವಿ. ಇಲ್ಲೊಂದು ನಡಬಾರ್ಕ ಈ ರೀತಿಯಾಗಿರ್ತಕ್ಕಂಥದ್ದು ಹಾದು ಹೋಗಿದೆ. ಇಲ್ಲಿ ಈ ಕಡೆ ಎಷ್ಟಿದಾವೆ? 180 ಇದ್ದಾವೆ. ಎಷ್ಟು? 180. ಈ ಕಡೆ 180. ಈ ಕಡೆ ಇರ್ತಕ್ಕಂಥ ಭಾಗವನ್ನು ಪಶ್ಚಿಮಾರ್ಧ ಗೋಳ, ಈ ಕಡೆ ಇರ್ತಕ್ಕಂಥದ್ದನ್ನು ಪೂರ್ವಾರ್ಧ ಗೋಳ ಅಂತಕ್ಕಂಥದ್ದನ್ನು ಕರಿತೀವಿ. ಸಮಭಾಜಕ ವೃತ್ತದಿಂದ ಧ್ರುವದ ಕಡೆಗೆ ಹೋದಂತೆ ಎರಡೂ ರೇಖಾಂಶಗಳ ಅಂತರವು ನಿಧಾನವಾಗಿ ಕಡಿಮೆಯಾಗುತ್ತಾ ಹೋಗುತ್ತದೆ. ಈ ಸಮಭಾಜಕ ವೃತ್ತದಿಂದ ಧ್ರುವದ ಕಡೆಗೆ ಹೋದಂತೆ, ಅಂದರೆ ಉತ್ತರ ಧ್ರುವ ಮತ್ತು ದಕ್ಷಿಣ ಧ್ರುವದ ಕಡೆಗೆ ಹೋದಂತೆಲ್ಲ ಅಂತರ ಏನಾಗಕ್ಕೆ ಸ್ಟಾರ್ಟ್ ಆಗುತ್ತಾ? ಕಡಿಮೆ ಆಗುತ್ತೆ. ಯಾಕೆ? ಸಮಭಾಜಕ ವೃತ್ತದಿಂದ ಭೂಮಿ ಉಬ್ಬಿದಂತಾಗೈತಿ. ಧ್ರುವದ ಕಡೆಗೆ ಹೋದಂತೆಲ್ಲ ಭೂಮಿ ಏನಾಗಕ್ಕೆ ಬಂದೈತೆ ಅಂದ್ರೆ ವಿಶಾಲ ಕಡಿಮೆ ಐತಿ. ಹಾಗಾಗಿ ಅಲ್ಲಿ ಅವುಗಳ ಅಂತರ ಏನಾಗಕ್ಕೆ ಸ್ಟಾರ್ಟ್ ಆಗುತ್ತಪ್ಪ ಅಂತಂದ್ರೆ ಕಡಿಮೆ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತಾ. ಇದಕ್ಕೆ ಕಾರಣ ಎಲ್ಲ ರೇಖಾಂಶಗಳು ಎರಡೂ ಧ್ರುವಗಳಲ್ಲಿ ಸಂಧಿಸ್ತವೆ. ಎಲ್ಲ ರೇಖಾಂಶಗಳು ಎರಡೂ ಧ್ರುವಗಳಲ್ಲಿ ಸಂಧಿಸ್ತವೆ. ಅಂದ್ರೆ ಉತ್ತರ ಧ್ರುವದೊಳಗಡೆನೂ ಸಂಧಿಸ್ತಾವೆ, ದಕ್ಷಿಣ ಧ್ರುವದೊಳಗಡೆನೂ ಸಂಧಿಸ್ತಾವೆ. ಸಮಭಾಜಕ ವೃತ್ತದ ಮೇಲೆ ಎರಡೂ ರೇಖಾಂಶಗಳ ನಡುವಿನ ಅಂತರ ಅತಿ ಹೆಚ್ಚು ಅಂದರೆ 111 ಕಿಲೋಮೀಟರ್ಗಳಷ್ಟು ಇರುತ್ತದೆ ಅಂತಕ್ಕಂಥದ್ದು. ಇನ್ನು ರೇಖಾಂಶ ಮತ್ತು ವೇಳೆ ಅಂತಕ್ಕಂಥದ್ದನ್ನು ನೋಡಿದಾಗ, ರೇಖಾಂಶ ಮತ್ತು ವೇಳೆ ಅಂತಂದರೆ ಏನು ಅಂತಕ್ಕಂಥದ್ದನ್ನು ನೋಡಿಕೊಂಡಾಗ, ರೇಖಾಂಶ ಮತ್ತು ವೇಳೆಗೆ ನಿಕಟವಾಗಿರ್ತಕ್ಕಂಥ ಸಂಬಂಧವಿದೆ. ಭೂಮಿಯು ತನ್ನ ಅಕ್ಷದ ಸುತ್ತ ತಿರುಗುತ್ತಾ ಇರುತ್ತೆ. ಭೂಮಿ ತನ್ನ ಅಕ್ಷದ ಸುತ್ತ ತಿರುಗ್ತಾ ಇರುತ್ತೆ ಹಾಗೂ ಒಂದು ಸುತ್ತನ್ನು ಪೂರ್ಣಗೊಳಿಸಲು 24 ಗಂಟೆ ಸಮಯ ಬೇಕು. ಭೂಮಿ ತನ್ನ ಅಕ್ಷದ ಸುತ್ತ ಸುತ್ತಬೇಕಂತಂದ್ರೆ, ಒಂದು ಸುತ್ತನ್ನು ಸುತ್ತಗೊಳಿಸ್ಬೇಕಾದ್ರೆ, ಒಂದು ಸುತ್ತನ್ನು ಪೂರ್ಣಗೊಳಿಸಬೇಕಾದ್ರೆ 24 ಗಂಟೆಗಳ ಸಮಯ ಬೇಕು. ಅಂದರೆ ಒಟ್ಟು 360 ರೇಖಾಂಶಗಳಿದ್ದಾವೆ. ಎಷ್ಟಿದ್ದಾವೆ? 360 ರೇಖಾಂಶಗಳಿದ್ದಾವೆ. ಆ 360 ರೇಖಾಂಶಗಳನ್ನು ಸುತ್ತಿ ಪೂರ್ಣಗೊಳಿಸಲು 24 ಗಂಟೆಗಳ, 360 ರೇಖಾಂಶಗಳನ್ನು ಸುತ್ತಿ ಪೂರ್ಣಗೊಳಿಸಲು 24 ಗಂಟೆಗಳು ಬೇಕು. ಹೌದಾ? ಒಂದು ರೇಖಾಂಶದಿಂದ ಮತ್ತೊಂದು ರೇಖಾಂಶಕ್ಕೆ ಇರುವ ವೇಳೆಯ ವ್ಯತ್ಯಾಸ 4 ಕಿಲೋಮೀಟರ್. ಒಂದು ರೇಖಾಂಶದಿಂದ ಮತ್ತೊಂದು ರೇಖಾಂಶಕ್ಕೆ ಇರತಕ್ಕಂಥ ವೇಳೆಯ ವ್ಯತ್ಯಾಸ 4 ನಿಮಿಷಗಳಾಗಿದೆ. 15 ರೇಖಾಂಶಗಳಿಗೆ ಒಂದು, 15 ರೇಖಾಂಶಗಳಿಗೆ ಅಂದ್ರೆ ಒಂದು ರೇಖಾಂಶ ಸುತ್ತಬೇಕಂತಂದ್ರೆ ಒಂದು ರೇಖಾಂಶದಿಂದ ಮತ್ತೊಂದು ರೇಖಾಂಶಕ್ಕೆ ಇರುವ ವೇಳೆಯ ವ್ಯತ್ಯಾಸ ಅಂದರೆ 4 ನಿಮಿಷ. ಪ್ರತಿ 15 ರೇಖಾಂಶಗಳಿಗೆ ಒಂದು, 15 ಇಂಟು 4 ಮಾಡಿದಾಗ 60 ಆಯಿತು. 60 ನಿಮಿಷಗಳಾಗುತ್ತವೆ. 360 ಇಂಟು 4 ಅಂತ ಬಂದಾಗ 1440 ಆಗುತ್ತೆ. ಅದನ್ನು ಡಿವೈಡೆಡ್ ಬೈ 6 ಮಾಡಿದಾಗ 24, 24 ಗಂಟೆಗಳು ಬರುತ್ತೆ ಅಂತಕ್ಕಂಥದ್ದು. ಇನ್ನು ನಾವು ಪಶ್ಚಿಮದಿಂದ ಪೂರ್ವದ ಕಡೆಗೆ ಚಲಿಸುವಾಗ, ಯಾವುದರಿಂದ? ಇದು ಪಶ್ಚಿಮ, ಇದು ಪೂರ್ವ. ಈ ಕಡೆಯಿಂದ ನಾವು ಈ ಕಡೆ ಹೊಂಟಿದ್ವಿ ಅಂತಂದ್ರೆ ನಾವು ಪಶ್ಚಿಮದಿಂದ ಪೂರ್ವದ ಕಡೆಗೆ ಚಲಿಸುವಾಗ ವೇಳೆಯು ಏನಾಗುತ್ತಂತಂದ್ರೆ ಹೆಚ್ಚಾಗುತ್ತದೆ. ಈಸ್ಟ್ ಗೇನ್ ಆ್ಯಡ್ ಅಂತಕ್ಕಂಥದ್ದನ್ನು ಕರೀತಾರೆ. EGA ಅಂತ ಕರೀತಾರೆ. ಇದಕ್ಕೆ ಏನಂತ ಕರೀತಾರಪ್ಪ ಅಂತಂದ್ರೆ EGA ಅಂತ ಕರೀತಾರೆ.
ಹಾಗೂ ಪೂರ್ವದಿಂದ ಪಶ್ಚಿಮದ ಕಡೆ, ಈ ಕಡೆ ಇದೆ ನೋಡಿ, ಈ ಕಡೆ ಮಾರ್ಕ್, ಪೂರ್ವದಿಂದ ಪಶ್ಚಿಮದ ಕಡೆಗೆ ಚಲಿಸುವಾಗ ವೇಳೆಯು ಕಡಿಮೆಯಾಗುತ್ತದೆ. ಇದಕ್ಕೆ WLS ಅಂತ ಕರೀತಾರೆ, ವೆಸ್ಟ್ ಲಾಸ್ ಸಬ್ಸ್ಟ್ರಾಕ್ಟ್ ಅಂತ ಕರೀತಾರೆ, ವೆಸ್ಟ್ ಲಾಸ್ಟ್ ಸಬ್ಸ್ಟ್ರಾಕ್ಟ್ ಅಂತ ಕರೀತಾರೆ ಅಂತಕ್ಕಂಥದ್ದು. ಇನ್ನು ಸ್ಥಾನಿಕ ವೇಳೆ ಅಂತಕ್ಕಂಥದ್ದು, ಒಂದು ಸ್ಥಳದ ಸ್ಥಾನಿಕ ವೇಳೆಯನ್ನು ಆ ಸ್ಥಳದ ರೇಖಾಂಶ ಅಥವಾ ಸೂರ್ಯನ ಸ್ಥಾನಕ್ಕನುಸಾರವಾಗಿ ಹೇಳ್ತಾರೆ. ಸ್ಥಾನಿಕ ವೇಳೆಯು ಆ ಸ್ಥಳದ ಸ್ಥಳೀಯ ರೇಖಾಂಶವನ್ನು, ಅದರಲ್ಲೂ ಸ್ಥಳೀಯ ಮಧ್ಯಾಹ್ನದ ರೇಖೆಯನ್ನು ಆಧರಿಸಿರ್ತೈತಿ. ಇದು ಮೆರಿಡಿಯನ್ ಅಂತ ಏನು ಕರಿತೀವಲ್ಲ, ಆ ರೇಖೆಯನ್ನು ಆಧರಿಸಿರ್ತೈತಿ. ಆ ಸ್ಥಳದ ಮೇಲೆ ಸೂರ್ಯನ ಕಿರಣ ನೇರವಾಗಿ ಬೀಳುವುದರಿಂದ ಮಧ್ಯಾಹ್ನ 12 ಗಂಟೆ ಆಗಿರ್ತದೆ ಅಂತಕ್ಕಂಥದ್ದು. ಆ ಮಧ್ಯಾಹ್ನ ರೇಖೆ ಹಾದು ಹೋಗುವ ಎಲ್ಲ ಸ್ಥಳಗಳಿಗೂ ಒಂದೇ ಸ್ಥಾನಿಕ ವೇಳೆ ಇರುತ್ತದೆ. ಪ್ರತಿ ರೇಖಾಂಶವು ತನ್ನದೇ ಆಗಿರ್ತಕ್ಕಂಥ ಒಂದು ಸ್ಥಾನಿಕ ವೇಳೆಯನ್ನು ಹೊಂದಿದೆ ಅಂತಕ್ಕಂಥದ್ದು. ಅಂದ್ರೆ ಸ್ಥಾನಿಕ ಅಂತಂದ್ರೆ ಫಿಕ್ಸ್ಡ್ ಎಕ್ಸಾಕ್ಟ್ ಟೈಮ್ ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಯಾವುದಪ್ಪ ಅಂತಂದ್ರೆ ಪ್ರಮಾಣ ವೇಳೆ ಅಂತಕ್ಕಂಥದ್ದನ್ನು ನೋಡಿದಾಗ, ಈ ಪ್ರಮಾಣ ವೇಳೆ ಅಂತಕ್ಕಂಥದ್ದು ಸ್ಥಾನಿಕ ವೇಳೆಯ ಸ್ಥಳದಿಂದ ಸ್ಥಳಕ್ಕೆ ವ್ಯತ್ಯಾಸವಾಗುತ್ತೆ. ಅಂದ್ರೆ ಸ್ಥಾನಿಕ ವೇಳೆ ಎಲ್ಲ ಕಡೆ ಏನಾಗಿರ್ತೈತಿ, ಸೇಮ್ ಆಗಿರ್ತೈತಿ. ಬಟ್ ಈ ಪ್ರಮಾಣ ವೇಳೆ ಏನಾಗಿರ್ತೈತಪ್ಪ ಅಂದ್ರೆ ಸ್ಥಳದಿಂದ ಸ್ಥಳಕ್ಕೆ ವ್ಯತ್ಯಾಸವಾಗುತ್ತದೆ. ಪ್ರತಿಯೊಂದು ಸ್ಥಳವು ತನ್ನದೇ ಸ್ಥಾನಿಕ ವೇಳೆಯನ್ನು ಅನುಸರಿಸುವುದರಿಂದ ಸಾಕಷ್ಟು ಗೊಂದಲ ಉಂಟಾಗುತ್ತದೆ. ಈ ಗೊಂದಲವನ್ನು ನಿವಾರಿಸಲು ಹಲವು ದೇಶಗಳು ಇಡೀ ದೇಶದಲ್ಲಿ ಏಕರೂಪದ ವೇಳೆಯನ್ನು ಅನುಸರಿಸುತ್ತವೆ. ಇಂತಹ ಏಕರೂಪದ ವೇಳೆಯು ಆ ದೇಶದ ಮಧ್ಯದಲ್ಲಿ ಹಾದು ಹೋಗುವ ರೇಖಾಂಶದ ವೇಳೆಯನ್ನು ಆಧರಿಸಿರುತ್ತದೆ ಅಥವಾ ಆ ರೇಖಾಂಶದ ಮೇಲಿರುವ ಪ್ರಮುಖ ನಗರದ ವೇಳೆಯಾಗಿರುತ್ತದೆ. ಈ ವೇಳೆಯನ್ನು ಎಲ್ಲ ದೇಶದ ಎಲ್ಲ ಭಾಗಗಳಲ್ಲೂ ಅನುಸರಿಸುವುದರಿಂದ ಇದನ್ನು ಏನಂತ ಕರೀತಾರಪ್ಪ ಅಂತಂದ್ರೆ ಪ್ರಮಾಣಿತ ವೇಳೆ. ಇನ್ನು ಭಾರತದೊಳಗಡೆ ಇರ್ತಕ್ಕಂಥ ಪ್ರಮಾಣಿತ ವೇಳೆ ಭಾರತದಲ್ಲಿ 82.5 ಡಿಗ್ರಿ ಪೂರ್ವ ರೇಖಾಂಶವನ್ನು ದೇಶದ ಮಧ್ಯದ ರೇಖಾಂಶವೆಂದು ನಿರ್ಧರಿಸಲಾಗಿದೆ. ಯಾವುದನ್ನು ದೇಶದ ಮಧ್ಯದಲ್ಲಿ ಹಾದು ಹೋಗಿರ್ತಕ್ಕಂಥ ಪೂರ್ವ ರೇಖಾಂಶ ಅಂತ ಕರಿತೀವಿ ಅಂದರೆ 82.5 ಡಿಗ್ರಿಯನ್ನು. ಇದು ಉತ್ತರ ಪ್ರದೇಶದ ಅಥವಾ ಉತ್ತರ ಪ್ರದೇಶ ರಾಜ್ಯದ ಪ್ರಯಾಗ್ ನಗರದ ಮೂಲಕ ಹಾದು ಹೋಗಿದೆ. ಭಾರತದ ವೇಳೆ ಈ ರೇಖಾಂಶವನ್ನು ಆಧರಿಸಿರುವುದರಿಂದ ಇದನ್ನು ಪ್ರಮಾಣ ವೇಳೆ IST ಅಂತ ಕರೀತಾರೆ, ಇಂಡಿಯನ್ ಸ್ಟ್ಯಾಂಡರ್ಡ್ ಟೈಮ್ ಅಂತ ಕರೀತಾರೆ. ಎಲ್ಲಿ ಹಾದು ಹೋಗಿತ್ತಪ್ಪ ಅಂದ್ರೆ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ ಅಂತಕ್ಕಂಥದ್ದು. ಇದು ಗ್ರೀನ್ವಿಚ್ ವೇಳೆಗಿಂತ 5 ಗಂಟೆ ಮುಂದಿದೆ. ಎಷ್ಟು ಗಂಟೆ ಮುಂದಿದೆಯಪ್ಪ ಅಂತಂದ್ರೆ 5 ಗಂಟೆ ಮುಂದಿದೆ ಗ್ರೀನ್ವಿಚ್ ವೇಳೆಗಿಂತ. ಇನ್ನು ನೆಕ್ಸ್ಟ್ ವೇಳಾವಲಯಗಳು. ಇದರ ಮೇಲೆ IASಗೆ ಕ್ವಶನ್ ಕೇಳಿದ್ದೆ ನೋಡಿ, ಮೊನ್ನೆ ನಡೀತಲ್ಲ IAS, ಅದು IASಗೆ ಕ್ವಶನ್ ಕೇಳಿದ್ದೆ, ಯಾವುದ್ರೊಳಗೆ ಎಷ್ಟು ಹೆಚ್ಚು ವೇಳಾವಲಯಗಳಿದ್ದಾವೆ ಅಂತಕ್ಕಂಥದ್ದನ್ನು ಕೇಳಿದ್ದ. ಇಲ್ಲಿ ಪ್ರಪಂಚದ ಕೆಲವು ರಾಷ್ಟ್ರಗಳಲ್ಲಿ 45ಕ್ಕಿಂತ ಹೆಚ್ಚು ರೇಖಾಂಶಗಳು ಹಾದು ಹೋಗುವುದರಿಂದ ಒಂದು ಭಾಗದಿಂದ ಮತ್ತೊಂದು ಭಾಗಕ್ಕೆ 3ರಿಂದ 4 ಗಂಟೆಗಳಷ್ಟು ಏನಾಗುತ್ತಪ್ಪ ಅಂತಂದ್ರೆ ವ್ಯತ್ಯಾಸ ಆಗಿದೆ, ವ್ಯತ್ಯಾಸ ಇರ್ತೈತಿ.
ಇನ್ನು ಇಲ್ಲಿ ಒಂದೇ ಪ್ರಮಾಣ ವೇಳೆಯನ್ನು ಅನುಸರಿಸಲು ಸಾಧ್ಯವಿಲ್ಲ. ಇದರೊಳಗೆ ಒಂದೇ ಪ್ರಮಾಣ ವೇಳೆಯನ್ನು ಅನುಸರಿಸಲಿಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ಇಡೀ ರಾಷ್ಟ್ರವನ್ನು ಕಾಲವಲಯಗಳನ್ನಾಗಿ ವಿಭಾಗಿಸಲಾಗಿದೆ ಹಾಗೂ ಇಡೀ ಗೋಳವನ್ನು 24 ವೇಳಾವಲಯಗಳನ್ನಾಗಿ ವಿಂಗಡಿಸಲಾಗಿದೆ. ಪ್ರತಿ ವೇಳಾವಲಯಕ್ಕೆ ಒಂದು ಗಂಟೆಯಷ್ಟು ಮಾತ್ರ ವ್ಯತ್ಯಾಸವಾಗುತ್ತದೆ. ಪ್ರತಿ ವೇಳಾವಲಯಕ್ಕೆ ಎಷ್ಟು ಗಂಟೆಯಷ್ಟು ಮಾತ್ರ ವ್ಯತ್ಯಾಸ ಆಗುತ್ತಾ? ಒಂದು ಗಂಟೆಯಷ್ಟು ಮಾತ್ರ ವ್ಯತ್ಯಾಸ ಆಗುತ್ತಾ. ಇನ್ನು ವಿಸ್ತಾರವಾದ ರಾಷ್ಟ್ರಗಳಲ್ಲಿ ಅನೇಕ ರೇಖಾಂಶಗಳು ಹಾದು ಹೋಗುವುದರಿಂದ ಹೆಚ್ಚು ವೇಳಾವಲಯಗಳನ್ನು ಹೊಂದಿರುತ್ತದೆ. ಉದಾಹರಣೆಗಾಗಿ ರಷ್ಯಾದೊಳಗೆ ಎಷ್ಟು ವೇಳಾವಲಯಗಳಿದಾವಪ್ಪ ಅಂತಂದ್ರೆ 11 ವೇಳಾವಲಯಗಳಿದ್ದಾವೆ. USA ಮತ್ತು ಕೆನಡಾದೊಳಗೆ, ಯುನೈಟೆಡ್ ಸ್ಟೇಟ್ ಆಫ್ ಅಮೇರಿಕಾದೊಳಗೆ 5 ವೇಳಾವಲಯಗಳಿದ್ದಾವೆ ಹಾಗೂ ಆಸ್ಟ್ರೇಲಿಯಾದಲ್ಲಿ 3 ವೇಳಾವಲಯಗಳಿದ್ದಾವೆ. ಅತಿ ಹೆಚ್ಚು ಅಂತ ಬಂದರೆ ಇಲ್ಲಿ ರಷ್ಯಾ ಅಂತಕ್ಕಂಥದ್ದು, ಅದರ ನಂತರ ಸ್ಥಾನದೊಳಗೆ USA ಮತ್ತು ಕೆನಡಾ ಅಂತಕ್ಕಂಥದ್ದು. ಅಂತಾರಾಷ್ಟ್ರೀಯ ದಿನಾಂಕ ರೇಖೆ ಅಂತ ಕರೀತಾರೆ. ಅಂತಾರಾಷ್ಟ್ರೀಯ ದಿನಾಂಕ ರೇಖೆ. ಇನ್ನೂ ಸ್ವಲ್ಪ ಇದೆ ಸ್ನೇಹಿತರೆ. ಪ್ರಪಂಚದ ವೇಳೆಯ ಸಮಸ್ಯೆಯನ್ನು ಮೊದಲು ಪ್ರಮಾಣ ವೇಳೆಯಿಂದ ನಂತರ ವೇಳಾವಲಯವೆಂದು ಪರಿಹರಿಸಲಾಗಿದೆ. ಪ್ರಪಂಚದ ಸುತ್ತು ಸಂಚರಿಸುವ ಪ್ರಯಾಣಿಕರಿಗೆ ವಾರದಲ್ಲಿನ ಸರಿಯಾದ ದಿನಾಂಕ ಮತ್ತು ದಿನಗಳನ್ನು ಸರಿಪಡಿಸಲು ಹೊಸ ಸಮಸ್ಯೆ ಎದುರಾಗುತ್ತದೆ. ಆದ್ದರಿಂದ ಇದನ್ನೇನಂತ ಕರೀತಾರೆ ಅಂದ್ರೆ ಗ್ರೀನ್ ರೇಖಾಂಶದ ವಿರುದ್ಧದ 180 ಡಿಗ್ರಿ ರೇಖಾಂಶದ ಮೇಲೆ ಪ್ರಪಂಚ ಪರ್ಯಟನೆ ಮಾಡುವವರು ತಮ್ಮ ಅನುಕೂಲಕ್ಕೆ ದಿನ ಮತ್ತು ದಿನಾಂಕವನ್ನು ಸರಿದೂಗಿಸಿಕೊಳ್ಳಬೇಕಾಗುತ್ತದೆ. ಇದು ಪೆಸಿಫಿಕ್ ಸಾಗರದ ಮೂಲಕ ಹಾದು ಹೋಗುವ 180 ಡಿಗ್ರಿ ರೇಖಾಂಶದ, ಇದು ಪೆಸಿಫಿಕ್ ಸಾಗರದ ಮೂಲಕ ಹಾದು ಹೋಗುವ 180 ಡಿಗ್ರಿ ರೇಖಾಂಶದ ಮೇಲೆ ಇದ್ದರೂ ಸಹ ಕೆಲವು ಭೂಭಾಗಗಳನ್ನು ತಪ್ಪಿಸಲು ಅಲ್ಲಲ್ಲಿ ಅಂಕುಡೊಂಕಾಗಿ ಎಳೆಯಲಾಗಿದೆ. ಇದನ್ನೇ ನಾವು ಏನಂತ ಕರಿತೀವಪ್ಪ ಅಂತಂದ್ರೆ ದಿನಾಂಕ ರೇಖೆ ಅಂತ ಕರಿತೀವಿ. ಹಡಗು ಮತ್ತು ವಿಮಾನದಲ್ಲಿ ಪ್ರಯಾಣಿಸುವವರು ರೇಖೆಯನ್ನು ದಾಟುವಾಗ ಪ್ರಯಾಣಿಕರು ದಿನಾಂಕ ಮತ್ತು ದಿನಗಳನ್ನು ಬದಲಾಯಿಸಿಕೊಳ್ಳಬೇಕಾಗುತ್ತದೆ. ಯಾವುದೇ ಹಡಗು ಈ ರೇಖೆಯನ್ನು ಪಶ್ಚಿಮದಿಂದ ಪೂರ್ವಕ್ಕೆ ದಾಟಿದಾಗ, ಅಂದರೆ ಏಷ್ಯಾದಿಂದ ಉತ್ತರ ಅಮೇರಿಕದ ಕಡೆ ಹೋದ್ವಿ ಅಂತಂದ್ರೆ ನಾವು ಒಂದು ದಿನವನ್ನು 2 ಬಾರಿ ಪಡೀತೀವಿ. ಇವತ್ತು ಸೋಮವಾರ ಇತ್ತಂದ್ರೆ ನೆಕ್ಸ್ಟ್ ಡೇ ಅಲ್ಲಿಗೆ ಹೋಗಿರ್ತೀವಿ ಅಂದ್ರೆ ಅಲ್ಲಿನೂ ಕೂಡ ಏನಾಗಿರ್ತೈತಪ್ಪ ಅಂತಂದ್ರೆ ಸೋಮವಾರನೇ ಇರುತ್ತೆ. ಇನ್ನು ಅದೇ ರೀತಿ ಈ ರೇಖೆಯನ್ನು ಪೂರ್ವದಿಂದ ಪಶ್ಚಿಮದ ಕಡೆಗೆ ಬಂದ್ವಿ ಅಂದ್ರೆ, ಪೂರ್ವದಿಂದ ಪಶ್ಚಿಮದ ಕಡೆಗೆ ಬಂದ್ವಿ ಅಂದ್ರೆ, ಉತ್ತರ ಅಮೇರಿಕಾದಿಂದ ಏಷ್ಯಾದ ಕಡೆ ಬಂದ್ವಿ ಅಂದ್ರೆ ಒಂದು ದಿನವನ್ನು ಕಳೆದುಕೊಳ್ತೀವಿ. ಒಂದು ದಿನವನ್ನು ಏನು ಮಾಡ್ತೀವಿ ನಾವಿಲ್ಲಿ ಕಳೆದುಕೊಳ್ತೀವಿ ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಯಾವ್ದು ಬರ್ತಪ್ಪ ಅಂತಂದ್ರೆ ಈ ಅಧ್ಯಾಯದೊಳಗೆ ಶಿಲಾಗೋಳ ಅಂತಕ್ಕಂಥದ್ದು. ಅತ್ಯಂತ ಬೃಹತ್ ಪಾಠ ಅಂತಂದ್ರೆ ಈ ಶಿಲಾಗೋಳ ಅಂತಕ್ಕಂಥ ಪಾಠ. ಈ ಶಿಲಾಗೋಳ ಅಂತಕ್ಕಂಥ ಪಾಠವನ್ನು ನಾವು ಏನು ಮಾಡೋಣ ಅಂತಂದ್ರೆ ಮುಂದಿನ ತರಗತಿಯಲ್ಲಿ ನೋಡೋಣ. ಇಲ್ಲಿ ನಿಮಗೆ ಇನ್ನೊಂದಿಷ್ಟು ಮಾಹಿತಿಯನ್ನು ಹಂಚ್ಕೋಬೇಕಾಗಿತ್ತಪ್ಪ ಅಂತಂದ್ರೆ ಇನ್ನೊಂದಿಷ್ಟು ಏನಪ್ಪ ಅಂತಂದ್ರೆ ಮಾಹಿತಿ, TETಗೆ ಸಂಬಂಧಪಟ್ಟಂತಹ ಪೆಡಗಾಗಿ ನೋಟ್ಸ್, TETಗೆ ಸಂಬಂಧಪಟ್ಟಂತಹ ಈ ಪೆಡಗಾಗಿ ನೋಟ್ಸನ್ನು, ಈ TETಗೆ ಸಂಬಂಧಪಟ್ಟಂಥ ಪೆಡಗಾಗಿ ನೋಟ್ಸನ್ನು ನಾವು ಏನು ಮಾಡ್ತಾ ಇದ್ವಿ ಅಂದ್ರೆ ರೆಡಿ ಮಾಡ್ತಾ ಇದ್ದೀವಿ. ಒಟ್ಟು 13 PDFಗಳಿದ್ದಾವೆ. ಎಷ್ಟು PDFಗಳಿದಾವಪ್ಪ ಅಂತಂದ್ರೆ 13 PDFಗಳಿದ್ದಾವೆ. ಈಗಾಗಲೇ ಕೇವಲ ಏನಿಲ್ಲ ಅಂದರೂ ಒಂದು 8-10 ಜನಗ ಈ PDF sample PDFಗಳನ್ನು ನೋಡಿಬಿಟ್ಟು ಅಮೌಂಟನ್ನು, ಅಂದ್ರೆ ಅಮೌಂಟ್ ಅಂತಂದರೆ ನಿಮಗೇನು ನಾವು ಹೆವಿ ಆಗಿರ್ತಕ್ಕಂಥ ಅಮೌಂಟನ್ನು ಇಟ್ಟಿಲ್ಲ. ಓನ್ಲಿ 250 RS ಅಂತಕ್ಕಂಥ ಅಮೌಂಟನ್ನು ಇಟ್ಟಿದ್ದೀವಿ. ಕೇವಲ 250 ರೂಪಾಯಿ ಅಮೌಂಟ್ದೊಳಗೆ ಈ 13 PDFಗಳನ್ನು TET paper 2 ಅಂತಂದ್ರೆ ಸೋಷಿಯಲ್ ಸೈನ್ಸಿಗೆ ಸಂಬಂಧಪಟ್ಟಂಥ ಎಲ್ಲ ಪೆಡಗಾಗಿಗಳನ್ನು ಏನು ಮಾಡ್ತಾಯಿದ್ವಿ ಅಂದ್ರೆ ಪ್ರೊವೈಡ್ ಮಾಡ್ತಾಯಿದ್ವಿ. ಇದ್ರೊಳಗೆ ಇಂಗ್ಲೀಷ್ ಪೆಡಗಾಗಿ ಇದೆ, 6 to 10th social science MCQ and explanation ಇದೆ. ಇದು ಮಾತ್ರ ಹೆವಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಇದು ನಮ್ಮ 6ರಿಂದ 10ನೇ ತರಗತಿಯ ಭಾಗ 1 ಮತ್ತು ಭಾಗ 2 ಎರಡೂ ಪಾರ್ಟ್ ಅಂತಕ್ಕಂಥದ್ರೊಳಗೆ ಪ್ರತಿಯೊಂದು ಪಾಠದ ಮೇಲಿನ MCQ question ಮತ್ತು ಅದಕ್ಕೆ ಮತ್ತು ವಿವರಣಾತ್ಮಕನೂ ಇದೆ. ನೆಕ್ಸ್ಟು ವಿವರಣಾತ್ಮಕ ಪ್ರಶ್ನೆಗಳನ್ನು ಕೂಡ ಏನು ಮಾಡಿದ್ದೀವಿ ಅಂತಂದ್ರೆ ರೆಡಿ ಮಾಡಿದ್ದೀವಿ ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದ್ರೆ ಕರ್ನಾಟಕ ಜಿಯೋಗ್ರಫಿ ಏನು ನಾವು ಬೆಳಗಿನ ಕ್ಲಾಸ್ ಒಳಗಡೆ ಪ್ರಾರಂಭ ಮಾಡಿದ್ದೀವಲ್ಲ, ಅದೊಂದು ಎಕ್ಸ್ಟ್ರಾ ನೋಟ್ಸ್, ಅದು 6 to 10thದೇ, ಅದು 6ರಿಂದ ಹಿಡಿದು 10thವರೆಗೂ ಇದು ಅದೇ ಇದೆ. ಇನ್ನು ನೆಕ್ಸ್ಟು ಫಿಸಿಕಲ್ ಜಿಯೋಗ್ರಫಿ, ಇದು ಕೂಡ 6ರಿಂದ 10thಕ್ಕೆ ಸಂಬಂಧಪಟ್ಟಂಥ ಒಂದು PPT ಮೂಲಕ ಮಾಡಿರ್ತಕ್ಕಂಥ ನೋಟ್ಸು ಅತ್ಯಂತ ಅದ್ಭುತವಾಗಿದೆ. ಇನ್ನು next psychology notes hand written ಇದೆ. ಇನ್ನು ಕನ್ನಡ ಗ್ರಾಮರ್ ನೋಟ್ಸ್ ಇದೆ. ಅದೇ ಅದಿಷ್ಟು ಇವಿಷ್ಟೇ ಅಲ್ದ ಇದರೊಳಗೆ ಇನ್ನೂ ಏನೇನು ಆ್ಯಡ್ ಆಗಿದೆಯಪ್ಪ ಅಂತಂದ್ರೆ ಇದರೊಳಗೆ ಕನ್ನಡ ಪೆಡಗಾಗಿ ಇದೆ, ಕನ್ನಡ ಪೆಡಗಾಗಿ ಇದೆ, ಇಂಗ್ಲೀಷ್ ಪೆಡಗಾಗಿ ಹೇಳಿದ್ದೀನಿ. ನಂತರ TET question ಪೇಪರ್ಗಳನ್ನು ಮತ್ತೆ ಕೊಡಬೇಕು ನಾವು ಅಂತಕ್ಕಂಥದ್ದನ್ನು ಡಿಸೈಡ್ ಮಾಡಿ 2015, 17, 19 ಮತ್ತು 21ನೇ ಸಾಲಿನ 4 ವರ್ಷದ TET ಪೇಪರ್ಗಳನ್ನು ನಿಮ್ಮ ಹತ್ರ ಇದ್ದು ಅಂತಂದ್ರೆ ನಿಮ್ಮ TET ಪರೀಕ್ಷೆಗೆ ಅನುಕೂಲ ಆಗುತ್ತೆ ಅಂತಕ್ಕಂಥದ್ದನ್ನು ಅಧ್ಯಾಯ ಗಮನದಲ್ಲಿಟ್ಟುಕೊಂಡು ಈ PDFಗಳನ್ನು ಪ್ರೊವೈಡ್ ಮಾಡ್ತಾಯಿದ್ದೀವಿ. ಯಾರಿಗಾದರೂ ನೋಟ್ಸ್ ಬೇಕಾದಲ್ಲಿ, ಒಂದು ವೇಳೆ ಈ ನೋಟ್ಸ್ ಬೇಕಾಗಿತ್ತಪ್ಪ ಅಂತಂದ್ರೆ ವಾಟ್ಸಪ್ ಮೂಲಕ ಈ ನಂಬರ್ಗೆ ಸಂಪರ್ಕ ಮಾಡಿ. ಕೇವಲ ಕೆಲವೊಂದಿಷ್ಟು ಸಂಪರ್ಕ ಮಾಡಿದ್ರಿ ಅಂತಂದ್ರೆ ಕೆಲವೊಂದಿಷ್ಟು ಸ್ಯಾಂಪಲ್ PDFಗಳನ್ನು ನಾನು ನಿಮಗೆ ಶೇರ್ ಮಾಡ್ತೀನಿ. ಆನಂತರ ಆ PDFಗಳು ನಿಮಗೆ ಲೈಕ್ ಆದವು ಅಂತಂದ್ರೆ ಇದೇ ನಂಬರ್ಗೆ, ಇಲ್ಲಿ ಕಾಣ್ತಕ್ಕಂಥ ನಂಬರ್ಗೆ ನೀವು ಗೂಗಲ್ ಪೇ ಅಥವಾ ಫೋನ್ಪೇ ಮಾಡಿದರೆ ನಾನು ನಿಮಗೆ 13, ಒಟ್ಟು 13 PDFಗಳನ್ನು ಏನು ಮಾಡ್ತೀನಪ್ಪ ಅಂತಂದ್ರೆ ನಿಮ್ಮೆಲ್ಲರಿಗೂ, ನಿಮ್ಗೆ ಯಾರ್ಯಾರಿಗೆ ಬೇಕಲ್ಲ ಅವರಿಗೆಲ್ಲರಿಗೂ ಪ್ರತ್ಯೇಕವಾಗಿ ಸೆಂಡ್ ಮಾಡ್ತೀನಿ ಅಂತಕ್ಕಂಥದ್ದನ್ನು ಹೇಳ್ತಾ ಇವತ್ತಿನ ತರಗತಿ ಇದಿಷ್ಟಾಗಿತ್ತು ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಇಲ್ಲಿಗೆ ಎಂಡ್ ಮಾಡೋಣ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು. Thank you.